ಒಂದು ಗೊತ್ತಿರಲಿ, ಇವತ್ತು ದೊಡ್ಡ ನಗರಗಳು ಭಾಳಷ್ಟು ಅನಾಹುತ ಆಗ್ತಾ ಇರ್ತಕ್ಕಂಥದ್ದು ರಾಜಕಾಲುವೆಯನ್ನು ಮುಚ್ಚಿ. ನಾವೆಲ್ಲರೂ ನೆನ್ಪಿಟ್ಕೋಬೇಕು. ಇವರು ರಾಜಕಾಲುವೆ ಯಾಕೆ ಮುಚ್ತಾರೆ, ಇವರು ಹಳ್ಳ ಯಾಕೆ ಮುಚ್ತಾರೆ ಇವರು ಶ್ರೀಮಂತರು ಅಂದರೆ, ಆ ಹಳ್ಳ ಮುಚ್ಚಿದಾಗ ನೀರು ಎಲ್ಲಿ ಮುಚ್ಚಿರ್ತಾರೋ ಅದ್ರ ಹಿಂದಿರ್ತಕ್ಕಂಥ ಜಮೀನುಗಳಲ್ಲಿ ನೀರು ನಿಲ್ಲತ್ತೆ. ಅಲ್ಲಿರ್ತಕ್ಕಂಥದ್ದೆಲ್ಲ ಬಡವರ ಜಮೀನು. ಒಂದು ವರ್ಷ ತೊಂದರೆ ಆದರೆ ಒಂದು ಎರಡು ಎಕರೆ ಇರೋ ರೈತ ಬದುಕಕ್ಕಾಗಲ್ಲ. ಆವಾಗ ಅವ್ರೇನು ಮಾಡ್ತಾರೆ, ಸಾಕಾಗಿ ಇವ್ರು ಕೇಳಿದ ರೇಟಿಗೆ ಕೊಟ್ಟು ಅವ್ರು ಓಡೋಗ್ತಾರೆ. ಇದು ಇವ್ರ ದುರುದ್ದೇಶ. ಹಳ್ಳ ಮುಚ್ಚತಕ್ಕಂಥದ್ದು ಯಾಕೆ ಅಂದರೆ, ಹಳ್ಳದ ಹಿಂಭಾಗದ ಜಮೀನ್ದಾರರು ಸುಮ್ಮನೆ ಕೊಟ್ಟು ಹೋಗ್ಬೇಕು ಇವ್ರಿಗೆ. ಇವ್ರ ಇಂಟೆನ್ಷನ್ನು, ಸ್ವಾಮಿ ಎರಡು ಎರಡೂವರೆ ಸಾವಿರ ಎಕರೆ ಇದೆ, ಯಾವುದಕ್ಕೆ ಬೇಕು ಒಂದು ಶುಗರ್ ಫ್ಯಾಕ್ಟ್ರಿ ಒಂದು ಡಿಸ್ಟಿಲರಿಗೆ ಎಷ್ಟು ಬೇಕು ಸ್ವಾಮಿ? ಅದು ಎಂಥ ದುರಾಸೆ! ರೈತರಿಗೆ ಹಿಂಸೆ ಮಾಡಿ, ಬಡ ರೈತರಿಗೆ ಹಿಂಸೆ ಮಾಡಿ ಅವ್ರ ಜಮೀನುಗಳನ್ನ ನೀರು ನಿಲ್ಲಿಸಿ ತಿಳಿದಿದ್ದ ರೇಟಿಗೆ ಅವ್ರು ತಗೊಳ್ಳೋಂಥ ದುಷ್ಟತನ ಬಂದಿದೆ ಅಲ್ಲ. ಈ ಹಣದ ಆಸೆ, ಜಮೀನಿನ ಆಸೆ ಬಂದಿ, ಜಮೀನಿನ ಹಣದ ಹುಚ್ಚಿಡ್ದಿದೆ ಅಲ್ಲ ಹುಚ್ಚುನಾಯಿಗೆ, ಅದನ್ನು ಬಿಡಿಸ್ಬೇಕಲ್ಲ. ಆ ಕಾರಣಕ್ಕೆ ಇವತ್ತು ನಾವು ಹೋರಾಟ ಪ್ರಾರಂಭ ಮಾಡಿದ್ದೀವಿ. ದೇವರು ಗಂಗೆ ಮತ್ತು ಭೂ ಭೂಮಿ ತಾಯಿಗೆ ದ್ರೋಹ ಮಾಡಿದವರು ಯಾರಿಗೂ ಒಳ್ಳೆಯದಾಗಿಲ್ಲ. ಇವ್ರಿಗೇನು ಒಳ್ಳೇದಾಗಲ್ಲ, ತಾತ್ಕಾಲಿಕ ಲಾಭ. ಆ ಬಡವ ಬಡ ರೈತರ ಶಾಪ ಇವ್ರಿಗೆ ಮುಟ್ಟೇ ಮುಟ್ಟತ್ತೆ. ಬಡ ರೈತರ ಶಾಪ ಇವ್ರಿಗೇನು ಮಾಡುತ್ತೋ, ಎಲ್ಲಿಗೆ ಕಳಿಸ್ತೋ ಕಳಿಸತ್ತೆ. ಇನ್ನು ಮುಂದಾದರೂ ಪ್ರಾಮಾಣಿಕವಾಗಿ ಸಮಾಜ ಸೇವೆ ಮಾಡುವಂತಾಗಲಿ. ಇದು ತಮ್ಮ ಮೂಲಕ ಭಾಳಷ್ಟು ಹಗರಣಗಳು ಒಂದೊಂದೇ ಬರುತ್ತೆ. ಇನ್ಮೇಲೆ ವಾರಕ್ಕೊಂದು ಪತ್ರಿಕಾಗೋಷ್ಠಿ, ನಮ್ಮ ಜಿಲ್ಲೆಯಲ್ಲಿ ನಡೀತಕ್ಕಂಥ ಅವ್ಯವಹಾರ ವಾರಕ್ಕೊಂದು ಪತ್ರಿಕಾಗೋಷ್ಠಿ ಮಾಡೋ ಅನಿವಾರ್ಯತೆ ಇವತ್ತು ಸೃಷ್ಟಿಯಾಗಿದೆ. ದಿನೇಶ್ ಕೆ ಶೆಟ್ಟಿಯವರು ಪದೇ ಪದೇ ಹುಚ್ಚುನಾಯಿ ಕಚ್ದಂಗೆ ಅಂತಲೇ ಇರಬೇಕು. ಆ ಹುಚ್ಚುನಾಯಿ ಕಚ್ತಾನೆ ಇರುತ್ತೆ, ಆದ್ರೆ ಹುಚ್ಚು ಬಿಡಿಸ್ತಾನೆ ಇರ್ತೀವಿ. ಧನ್ಯವಾದಗಳು ಸರ್.